ನಮಸ್ಕಾರ, Dharma Sampada ವಾಹಿನಿಗೆ ಸ್ವಾಗತ. ಪಿತೃಪಕ್ಷವು ಭಾದ್ರಪದ ಮಾಸದ ಹುಣ್ಣಿಮೆಯಂದು ಪ್ರಾರಂಭವಾಗುತ್ತದೆ ಮತ್ತು ಇದು ಸರ್ವಪಿತೃ ಅಮಾವಾಸ್ಯೆ ತಿಥಿಯ ದಿನದಂದು ಕೊನೆಗೊಳ್ಳುತ್ತದೆ. ಪಿತೃಪಕ್ಷದಲ್ಲಿ ಶ್ರಾದ್ದ ಆಚರಣೆಗಳ ಜೊತೆಗೆ ದಾನಕ್ಕೂ ವಿಶೇಷ ಮಹತ್ವವಿದೆ. ಪೂರ್ವಜರು ದಾನ ಮತ್ತು ಶ್ರಾದ್ದ ಆಚರಣೆಗಳಿಂದ ಮೋಕ್ಷವನ್ನು ಪಡೆದುಕೊಳ್ಳುತ್ತಾರೆ ಎಂದು ನಂಬಿಕೆ ಇದೆ. ಪೂರ್ವಜರ ಹೆಸರಿನಲ್ಲಿ ಮಾಡುವ ದಾನವು ವ್ಯಕ್ತಿಗೆ ನೂರು ಪಟ್ಟು ಹೆಚ್ಚು ಲಾಭವನ್ನು ನೀಡುತ್ತದೆ. ಆದರೆ ಪಿತೃಪಕ್ಷದಲ್ಲಿ ಯಾವ ವಸ್ತುಗಳನ್ನು ದಾನ ಮಾಡಬಹುದು ಮತ್ತು ಯಾವುದನ್ನು ನಿಷೇಧಿಸಲಾಗಿದೆ ಎಂದು ತಿಳಿದಿರಬೇಕು. ಪಿತೃಪಕ್ಷದ ಸಮಯದಲ್ಲಿ ಏನೇನು ದಾನ ಮಾಡಬೇಕು ಮತ್ತು ಯಾವುದನ್ನು ಮಾಡಬಾರದು ಎಂದು ತಿಳಿಯೋಣ. ಪಿತೃಪಕ್ಷದ ಸಮಯದಲ್ಲಿ ಪಾದರಕ್ಷೆ, ಚಪ್ಪಲಿ ಮತ್ತು ಬಟ್ಟೆಗಳನ್ನು ದಾನ ಮಾಡಬೇಡಿ. ಪಿತೃಪಕ್ಷದಲ್ಲಿ ಹೆಚ್ಚಿನವರು ವಸ್ತ್ರದಾನ ಮಾಡುತ್ತಾರೆ. ನೀವು ಬಟ್ಟೆಗಳನ್ನು ದಾನ ಮಾಡಬಹುದು, ಆದರೆ ಬಟ್ಟೆ ಹಳೆಯದಾಗಿರಬಾರದು ಎಂಬುದನ್ನು ನೆನಪಿನಲ್ಲಿಡಿ. ಹೊಸ ಬಟ್ಟೆಗಳನ್ನು ಮಾತ್ರ ದಾನ ಮಾಡಬೇಕು. ಯಾವುದೇ ವ್ಯಕ್ತಿ ಸುಲಭವಾಗಿ ಬಳಸಬಹುದಾದ ಬಟ್ಟೆಗಳನ್ನು ಖರೀದಿಸಿ, ಆದರೆ ನೀವು ತಪ್ಪಾಗಿಯೂ ಶೂ ಮತ್ತು ಚಪ್ಪಲಿಯನ್ನು ದಾನ ಮಾಡಬಾರದು. ಹೀಗೆ ಮಾಡುವುದರಿಂದ ನಿಮ್ಮ ರಾಹುವಿನ ಮೇಲೆ ಪ್ರಭಾವ ಬೀರುತ್ತದೆ ಮತ್ತು ನೀವು ರಾಹು ದೋಷದಿಂದ ಬಳಲಬಹುದು. ಪಿತೃಪಕ್ಷದಲ್ಲಿ ಕಬ್ಬಿಣದ ಪಾತ್ರೆಗಳನ್ನು ಅಪ್ಪಿತಪ್ಪಿಯೂ ದಾನ ಮಾಡಬಾರದು. ವಾಸ್ತವವಾಗಿ ಪಿತೃಪಕ್ಷದಲ್ಲಿ ಉಕ್ಕು ಅಥವಾ ಬೆಳ್ಳಿ ಪಾತ್ರೆಗಳನ್ನು ದಾನ ಮಾಡಬಹುದು ಮತ್ತು ಇದು ಉತ್ತಮವೆಂದು ಪರಿಗಣಿಸಲಾಗುತ್ತದೆ. ಆದರೆ ಕಬ್ಬಿಣ ಪಾತ್ರೆಗಳನ್ನು ದಾನ ಮಾಡುವುದರಿಂದ ನಿಮ್ಮ ಪೂರ್ವಜರು ಅಸಮಾಧಾನಗೊಳ್ಳುತ್ತಾರೆ ಮತ್ತು ನೀವು ಪಿತೃದೋಷದಿಂದ ಬಳಲಬಹುದು. ಪಿತೃಪಕ್ಷದ ಸಮಯದಲ್ಲಿ ಪೊರಕೆಯನ್ನು ದಾನ ಮಾಡಬಾರದು. ಈ ಸಮಯದಲ್ಲಿ ಪೊರಕೆ ದಾನ ಮಾಡುವುದರಿಂದ ನಿಮ್ಮ ಆರ್ಥಿಕ ಸಮಸ್ಯೆ ಹೆಚ್ಚಾಗುತ್ತದೆ. ಅಲ್ಲದೆ ಪಿತೃಪಕ್ಷದ ಸಮಯದಲ್ಲಿ ಮನೆ ಬಳಕೆಗೆ ಹೊಸ ಪೊರಕೆಯನ್ನು ಖರೀದಿಸಬಾರದು. ಪಿತೃಪಕ್ಷದ ಸಮಯದಲ್ಲಿ ತಪ್ಪಾಗಿಯೂ ಎಣ್ಣೆ ದಾನ ಮಾಡಬಾರದು. ಹೀಗೆ ಮಾಡುವುದರಿಂದ ನಿಮ್ಮ ಪೂರ್ವಜರು ನಿಮ್ಮ ಮೇಲೆ ಕೋಪಗೊಳ್ಳುತ್ತಾರೆ. ಅಷ್ಟೇ ಅಲ್ಲದೆ ಸಾಸಿವೆಯನ್ನೂ ಸಹ ದಾನ ಮಾಡಬಾರದು. ಇನ್ನು ಶ್ರಾದ್ದ ಸಮಯದಲ್ಲಿ ಏನೆಲ್ಲ ದಾನ ಮಾಡುವುದರಿಂದ ಏನಾಗುತ್ತದೆ ಎಂದು ತಿಳಿಯೋಣ. ಧಾರ್ಮಿಕ ದೃಷ್ಟಿಕೋನದಿಂದ ಎಲ್ಲ ದಾನಗಳಲ್ಲಿ ಗೋದಾನವನ್ನು ಶ್ರೇಷ್ಠವೆಂದು ಪರಿಗಣಿಸಲಾಗುತ್ತದೆ. ಶ್ರಾದ್ದ ಸಮಯದಲ್ಲಿ ಗೋದಾನವನ್ನು ಮಾಡುವುದರ ಪ್ರತಿ ಸಂತೋಷ ಮತ್ತು ಸಂಪತ್ತನ್ನು ನೀಡುತ್ತದೆ ಎಂದು ನಂಬಲಾಗುತ್ತದೆ. ಶ್ರಾದ್ದ ಸಮಯದಲ್ಲಿ ಹಸುವಿನ ತುಪ್ಪದ ಪಾತ್ರೆಯನ್ನು ದಾನ ಮಾಡುವುದರಿಂದ ಮಂಗಳಕರ ಮತ್ತು ಕುಟುಂಬಕ್ಕೆ ಮಂಗಳವಾಗುವುದೆಂದು ಪರಿಗಣಿಸಲಾಗುತ್ತದೆ. ಅನ್ನದಾನದಲ್ಲಿ ಗೋಧಿ ಮತ್ತು ಅಕ್ಕಿಯನ್ನು ದಾನ ಮಾಡಬಹುದು. ಅವರ ಪರಿಸ್ಥಿತಿಗೆ ಅನುಗುಣವಾಗಿ ಯಾವುದೇ ತರಹದ ಧಾನ್ಯವನ್ನು ಸಹ ದಾನ ಮಾಡಬಹುದು.
ಈ ದಾನವನ್ನು ಸಂಕಲ್ಪದಿಂದ ಮಾಡಿದರೆ ಅಪೇಕ್ಷಿತ ಫಲ ಸಿಗುತ್ತದೆ ಎಂದು ನಂಬಲಾಗುತ್ತದೆ. ನೀವು ಆರ್ಥಿಕವಾಗಿ ಸಮೃದ್ಧರಾಗಿದ್ದರೆ ಶ್ರಾದ್ದ ಪಕ್ಷದಲ್ಲಿ ದುರ್ಬಲ ಅಥವಾ ಬಡವರಿಗೆ ಭೂಮಿಯನ್ನು ದಾನ ಮಾಡುವುದರಿಂದ ಆಸ್ತಿ ಮತ್ತು ಮಕ್ಕಳ ಲಾಭವನ್ನು ಪಡೆಯುತ್ತೀರಿ. ನೀವು ಆರ್ಥಿಕವಾಗಿ ಸಮೃದ್ಧರಾಗಿದ್ದರೆ ಚಿನ್ನವನ್ನೂ ಸಹ ದಾನ ಮಾಡಬಹುದು. ಚಿನ್ನದಾನದಿಂದ ಅಪಶ್ರುತಿ ನಾಶವಾಗುತ್ತದೆ. ಆದರೆ ಚಿನ್ನವನ್ನು ದಾನ ಮಾಡಲು ಸಾಧ್ಯವಾಗದಿದ್ದರೆ ಅದರ ಬದಲು ಹಣವನ್ನೂ ಸಹ ದಾನ ಮಾಡಬಹುದು. ಶ್ರಾದ್ದ ಪ್ರಕ್ರಿಯೆಯಲ್ಲಿ ಕಪ್ಪು ಎಳ್ಳನ್ನು ಸೇರಿಸುವುದು ವಿಶೇಷ ಮಹತ್ವವನ್ನು ಹೊಂದಿದೆ. ಎಳ್ಳನ್ನು ದಾನ ಮಾಡುವುದರಿಂದ ವ್ಯಕ್ತಿಯ ಜೀವನದಲ್ಲಿ ಬರುವ ಎಲ್ಲ ರೀತಿಯ ಸಮಸ್ಯೆಗಳು ದೂರವಾಗುತ್ತವೆ ಮತ್ತು ಜಾತಕದಲ್ಲಿ ಕೆಟ್ಟ ಗ್ರಹಗಳ ಪ್ರಭಾವದಿಂದ ಮುಕ್ತಿ ಸಿಗುತ್ತದೆ ಎಂದು ನಂಬಲಾಗುತ್ತದೆ. ಬಟ್ಟೆಗಳನ್ನು ದಾನ ಮಾಡಬೇಕಾದರೆ ಹೊಸ ಬಟ್ಟೆಗಳು ಮತ್ತು ಶುದ್ಧವಾಗಿರಬೇಕು. ಪೂರ್ವಜರ ಸಂತೋಷಕ್ಕಾಗಿ ಉಪ್ಪನ್ನು ದಾನ ಮಾಡುವುದು ಬಹಳ ಮುಖ್ಯ. pitrupaksha ದ ಸಮಯದಲ್ಲಿ ಬೆಲ್ಲವನ್ನು ದಾನ ಮಾಡುವುದರಿಂದ ಮನೆಯಲ್ಲಿನ ಕಲಹ ಅಥವಾ ಜಗಳದಿಂದ ಮುಕ್ತಿ ಪಡೆಯಬಹುದು. ಒಟ್ಟಾರೆಯಾಗಿ ಹೇಳುವುದಾದರೆ pitrupaksha ದಲ್ಲಿ ಹತ್ತು ಬಡ ಜನರಿಗೆ ಅನ್ನದಾನವನ್ನು ಏರ್ಪಡಿಸುವುದು ಉತ್ತಮ. ಇದು ಸಾಧ್ಯವಾಗದಿದ್ದರೆ ಗೋಧಿ, ಬೆಲ್ಲ, ತುಪ್ಪ ಮತ್ತು ಕರಿ ಎಳ್ಳು ಮಿಶ್ರಿತ ಸಿಹಿ ತಿಂಡಿಯನ್ನು ಮಾಡಿ. ಅದರ ಜೊತೆಗೆ ಮೊಸರನ್ನವೂ ಸಹ ಮಾಡಿ. ಮೊಸರನ್ನದಲ್ಲಿ ಉಪ್ಪು ಇರಲಿ, ಆದರೆ ಎಣ್ಣೆ ಒಗ್ಗರಣೆ ಬೇಡ. ಜೊತೆಗೆ ಹೊಸದಾದ ಬಟ್ಟೆ ಅಂದರೆ ಟವಲನ್ನು ಸಹ ಕೊಟ್ಟು ದಾನ ಮಾಡಿ. ಈ ರೀತಿ ಮಾಡುವುದರಿಂದ ಮೇಲೆ ತಿಳಿಸಿರುವ ದಾನಗಳಲ್ಲಿ ಬಹುತೇಕ ಎಲ್ಲ ದಾನವನ್ನು ಮಾಡಿದಂತಾಗುತ್ತದೆ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.